ಗ್ಯಾರಂಟಿ ಯೋಜನೆ ಕೊಟ್ಟು ದಿವಾಳಿಯಾದ ಸರ್ಕಾರ. ರಸ್ತೆ ಗುಂಡಿ ಮುಚ್ಚೋದಕ್ಕೂ ಸರ್ಕಾರದ ಬಳಿ ಇಲ್ಲ ಹಣ.
ಸರ್ ದುಡ್ಡಿಲ್ಲ, ಸರ್ಕಾರ ದುಡ್ಡಿಲ್ಲಪ್ಪ ಅಂತಾರೆ.
ಹದಗೆಟ್ಟ ರಸ್ತೆಯನ್ನ ತಾವೇ ದುರಸ್ತಿ ಮಾಡಿಕೊಂಡ ಗ್ರಾಮಸ್ಥರು. ಎಸ್, ಕಾಂಗ್ರೆಸ್ ಸರ್ಕಾರವೇನೋ ಕೊಟ್ಟ ಭರವಸೆಯಂತೆ 5 ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ. ಆದರೆ ಈ ಗ್ಯಾರಂಟಿ ಭಾಗ್ಯಗಳನ್ನ ಕೊಟ್ಟು ಸರ್ಕಾರ ಬಡವಾಗಿ ಹೋಯಿತು ಅನ್ನೋ ಅನುಮಾನಗಳು ಮೂಡ್ತಾವೆ. ಕಾರಣ, ರಸ್ತೆ ಗುಂಡಿ ಮುಚ್ಚೋದಕ್ಕೂ ಸರ್ಕಾರದ ಬಳಿ ಹಣ ಇಲ್ಲ ಎನ್ನುವಂತಾಗಿದ್ದು, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ನಡೆಗೆ ಬೇಸತ್ತ ಗ್ರಾಮಸ್ಥರು ಸರ್ಕಾರಕ್ಕೆ ಸೆಡ್ಡು ಹೊಡೆದು ತಾವೇ ಚಂದ ಸಂಗ್ರಹ ಮಾಡಿ ರಸ್ತೆಯನ್ನ ದುರಸ್ತಿ ಮಾಡಿಕೊಂಡಿರುವ ಘಟನೆ ತುಮಕೂರು ಜಿಲ್ಲೆಯಲ್ಲಿ ಬೆಳಕಿಗೆ ಬಂದಿದೆ.
ಮುಂದ್ಕೋ ಸೈಡ್ ಕೊಡಿ ಗಾಡಿ.
ಹೌದು ವೀಕ್ಷಕರೇ, ಗ್ರಾಮಸ್ಥರೇ ಸೇರ್ಕೊಂಡು ಗ್ರಾಮದಿಂದ ಹಣ ಸಂಗ್ರಹಿಸಿ ಗುಂಡಿ ಬಿದ್ದು ಸಂಪೂರ್ಣ ಹಾಳಾಗಿದ್ದ ರಸ್ತೆಯನ್ನ ಸರಿಪಡಿಸಿರುವ ಘಟನೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಮಳೆಕಲ್ಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ತುರುವೇಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವ ಮಳೆಕಲ್ಲಹಳ್ಳಿ ಗ್ರಾಮದ ರಸ್ತೆ ಹಲವು ವರ್ಷಗಳಿಂದ ಸಂಪೂರ್ಣವಾಗಿ ಹಾಳಾಗಿತ್ತು. ರಸ್ತೆಯನ್ನ ಸರಿಪಡಿಸುವಂತೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಗ್ರಾಮಸ್ಥರು ಹಲವು ಬಾರಿ ಮನವಿ ಮಾಡಿದ್ರು. ಆದರೆ ಅಧಿಕಾರಿಗಳು ಅದಕ್ಕೆಲ್ಲ ಹಣವಿಲ್ಲ ಎಂದಿದ್ರು. ಹೀಗಾಗಿ ಗ್ರಾಮಸ್ಥರು ಚಂದ ಸಂಗ್ರಹ ಮಾಡಿ ರಸ್ತೆಗೆ ಮಣ್ಣು ಹಾಕಿ ರಸ್ತೆಯನ್ನ ಸರಿಪಡಿಸಿದ್ದಾರೆ.
ರೋಡ್ ಏನು ನೋಡ್ತಾ ಇದ್ರಿ ನೀವು, ನೆನ್ನೆಲ್ಲ ನಾನು ವೀಡಿಯೋ ಕಳಿಸಿದ್ದು ನಿಮಗೆ. ಇದು ಏನು ಅಂತಂದರೆ 2 ಕಿಲೋಮೀಟರ್ ರೋಡ್ ಇದು. ಇದನ್ನ ನಾವೇ ಮಾಡಿದ್ದೀವಿ. ಇದನ್ನ ಸಂಬಂಧಪಟ್ಟವ್ರು ತಿಳಿಸಿದ್ದೀವಿ, ಅವ್ರು ಏನೂ ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಆಮೇಲೆ ತಿಳಿಸೋದು ಹೆಂಗೆ ತಿಳಿಸ್ಬೇಕು? ನೋಡಿ, ಈಗ ಮೆಲೆಕಲ್ಲಲ್ಲಿ ಎಷ್ಟಿದೆ ಮನೆ, ಎಷ್ಟು ಓಟ್ ಇದಾವೆ ಅಂತ ಗೊತ್ತಾಗುತ್ತೆ. ಅಲ್ಲೇ ಕುಂತ್ಕೊಂಡು ಮೆಲೆಕಲ್ಲಲ್ಲಿ ಏನು ಸಮಸ್ಯೆ ಇದೆ ಅಂತ ತಿಳ್ಕೊಳಕ್ಕಾಗಲ್ವಾ?
ಸರ್, ಇದು ನೀವು ಸಂಬಂಧಪಟ್ಟ ಅವ್ರಿಗೆ ತಿಳಿಸಿದ್ರೆ ಈ ಸಮಸ್ಯೆನ ರೋಡಿಂದ?
ತಿಳಿಸಿದೀವಿ ನೋಡಿ, ಯಾವ್ದು ಅನುದಾನ ಇಲ್ಲ. ಆಮೇಲೆ ಏನಂತ ಗೊತ್ತಾ, ತಿಳಿಸಿದ್ರೆ ಏನಂತ ಗೊತ್ತಾ ಸರ್? ಸರ್ ದುಡ್ಡಿಲ್ಲ, ಸರ್ಕಾರ ದುಡ್ಡಿಲ್ಲಪ್ಪ ಅಂತಾರೆ. ಅದಕ್ಕೆ ನಾವೇ ನಮ್ಮೂರು ಗ್ರಾಮದೆಲ್ಲ ಸೇರ್ಕೊಂಡು ಮನೆಗೆ ಇಷ್ಟಿಷ್ಟು ದುಡ್ಡು ಹಾಕಿ ನಾವೇ ನಮ್ಮೂರು ರೋಡ್ ನಾವೇ ಮಾಡ್ಕೊತಾ ಇದೀವಿ. ರಾಜಕಾರಣಿ ಬರ್ತಾರೆ, ಈಗ ಕ್ಯಾನ್ವಾಸಿ ಬರ್ತಾರೆ, ರೋಡ್ ನೋಡ್ತಾರೆ, ನೋಡಪ್ಪ ಅವತ್ತು ನಾನು ಬಂದಿದ್ದೆ, ರೋಡ್ ಕೆಟ್ಟೋಗಿತ್ತು, ಇವತ್ತು ಜನ ನನ್ನ ಗೆಲ್ಸಿದ್ದಾರೆ, ಇವತ್ತು ನಾನು ವಾಲಂಟಿಯರ್ ಆಗಿ ರೋಡ್ ಮಾಡಬೇಕು ಅನ್ನೋ ಒಬ್ಬ ರಾಜಕಾರಣಿ, ಒಬ್ಬ MLA ಆಗಲಿ MP ಆಗಲಿ ಇನ್ನೂ ಹುಟ್ಟಿಲ್ಲ ಸರ್. ಇಷ್ಟೇ ಸರ್, ಈ ವಿಡಿಯೋ ಮುಖಾಂತರ ಇಡೀ ಕರ್ನಾಟಕ ಒಂದು ಸಂದೇಶ ಇದೆ. ಏನು ಅಂತಂದ್ರೆ ನೋಡಿ, ನೀವು ನಿಮ್ಮ ಓಟ್ನ 500, 1000, 2000 ನೀವು ಮಾರ್ಕೊಂಡ್ರೆ ನಿಮ್ಮೂರಾಗಿರೋ ರೋಡು, ನಿಮ್ಮೂರಾಗಿರೋ ಮೋರಿನ ನೀವು ಮಾಡ್ಕೊಬೇಕಾಗುತ್ತೆ. ಇದೇ ಸಂದೇಶ ಕರ್ನಾಟಕ ಜನಕ್ಕೆ. ಯಾರೇ ಒಬ್ಬ ರಾಜಕಾರಣಿ ಬಂದ್ರೆ ಅವ್ನು ಸುತ್ತ ಸುತ್ತ ಹಾಕೊಂಡು ಜೈ ಜೈ ಅನ್ನೋದನ್ನ ಬಿಡ್ರಿ.
ದುಡ್ಡು ಕೊಡ್ತೀನಿ ಓಟ್ ಹಾಕು ಅಂತ, ದುಡ್ಡು ಬೇಡಪ್ಪ, ನಂಗೆ ಅಭಿವೃದ್ಧಿ ಬೇಕು ಅಂತ ಕೇಳ್ರಿ. ಗೆದ್ದು 5 ವರ್ಷ ಆಗೈತೆ, ಯಾಕೆ ಕೆಲಸ ಮಾಡಿಲ್ಲ ಅಂತ ಕೇಳ್ರಿ. ಆಗ ಈ ರಾಜ್ಯ, ಈ ದೇಶ ಅಭಿವೃದ್ಧಿ ಆಗುತ್ತೆ ಸರ್.
ಸುಮಾರು 2ರಿಂದ 3 ಲಕ್ಷ ಹಣ ಸಂಗ್ರಹಿಸಿ ಸುಮಾರು 2 ಕಿಲೋಮೀಟರ್ ದೂರ ಗುಂಡಿ ಬಿದ್ದ ರಸ್ತೆಯನ್ನ ಸರಿಪಡಿಸಿದ್ದಾರೆ. ಅಲ್ಲದೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಡೆಗೆ ಗ್ರಾಮಸ್ಥರು ಅಸಮಾಧಾನ ಹೊರಹಾಕಿದ್ದಾರೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ವಿರುದ್ಧವೂ ಆಕ್ರೋಶ ಹೊರಹಾಕಿದ್ದಾರೆ.
ನಾವು ನೋಡ್ತಾ ಇದೀವಿ, ಇದು ರೋಡು 2 ಕಿಲೋಮೀಟ್ರ್ ಇದೆ. ಅಂದರೆ ಒಂದು 30ರಿಂದ 40 ಮನೆ ಈ ತೋಟದಲ್ಲೇ ಇದ್ದಾವೆ. ನಾವು ಹಗಲು ರಾತ್ರಿ ಈ ತೋಟದಲ್ಲೆಲ್ಲ ಓಡಾಡಬೇಕು. ಇವತ್ತಿನವರೆಗೂ ಯಾವುದೇ ರಾಜಕಾರಣಿ ಬಂದು ಈ ರಸ್ತೆನ ಮಾಡಬೇಕು ಅನ್ನೋ ಒಂದು ಕೆಲಸಕ್ಕೆ ಬಂದಿಲ್ಲ. ಸೊ ಗುಂಡಿ ಗೊಟ್ರು ಬಿದ್ದಿದ್ದೇವೆ. ರಾತ್ರಿ 2 ಗಂಟೆಲೆಲ್ಲ ನಾವು ನೀರು ತಿರುಗಿಸ್ಲಿಕ್ಕೆ ಮೋಟ್ರ್ ಹಾಕಕ್ಕೆ ಹೋಗಬೇಕು. ಮಳೆಗಾಲದಲ್ಲಂತೂ ಬಿಡಿ, ನಡ್ಕೊಂಡು ಹೋಗೋಕ್ಕೂ ಸಾಧ್ಯ ಇಲ್ಲ. ನಾವು ಎಲ್ಲ ಶಾಸಕರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಪಂಚಾಯತಿಗೆ ಎಲ್ಲದಕ್ಕೂ ನಾವು ಅರ್ಜಿ ಕೊಟ್ಟು ಅವ್ರ ಗಮನಕ್ಕೆ ತಂದರೂ ಕೂಡ ಓಟು ಹಾಕ್ಸ್ಕೊಬೇಕಾದ್ರೂ ಬಂದು ಓಟ್ ಹಾಕ್ಸ್ಕೊಂತಾರೆ ಬಿಟ್ಟರೆ ರಸ್ತೆ ಮಾಡ್ತೀವಿ ಅಂತ ಯಾರೂ ಮುಂದೆ ಬಂದಿಲ್ಲ. ಹಂಗಾಗಿ ನಾವು ಬಿದ್ದು ಎದ್ದು ಸಾಕಾಗಿ ನಾವೇ ಎಲ್ಲರೂ ಕೂಡ, ನಾವೆಲ್ಲ ಕೂಲಿ ಕಾರ್ಮಿಕರಿದ್ದೀವಿ. ನಾವೆಲ್ಲ ಏನು ಶ್ರೀಮಂತರಲ್ಲ, ರೋಡ್ ಮಾಡೋವಷ್ಟು ದುಡ್ಡು ನಮ್ಮ ಹತ್ರ ಇಲ್ಲ. ನಾವು ಕೂಲಿ ಗೀಲಿ ಮಾಡ್ಕೊಂಡು ಇರೋದ್ರಲ್ಲಿ 1,000 2,000 ಹಿಂಗೆಲ್ಲ ಕಲೆಕ್ಷನ್ ಮಾಡಿಕೊಂಡು ನಾವೇ 2 ಕಿಲೋಮೀಟ್ರು ನಮ್ಮ ಜಮೀನುಗಳಲ್ಲೇ ಮಣ್ಣು ತೆಗೆಸಿ ನಮ್ಮಲ್ಲಿ ಇರೋ ಫ್ರೆಂಡ್ ಸರ್ಕಲಾಗಿರೋ ಟ್ರ್ಯಾಕ್ಟರ್ಗಳನ್ನೆಲ್ಲ ಕರ್ಕೊಂಬಂದು, JCB ಕರ್ಕೊಂಬಂದು ರೋಡ್ ಮಾಡಿಸ್ಕೊಂಡಿದ್ದೀವಿ. ಇದಕ್ಕೆಲ್ಲ ಕಾರಣ ಏನು ಅಂದರೆ ಇವತ್ತಿನ ಸರ್ಕಾರದ ಗ್ಯಾರಂಟಿ ಯೋಜನೆಗಳು.
Bureau report, Prajashakti TV, Gubbi.